ಶ್ರೀರಂಗಪಟ್ಟಣದ ಶ್ರೀ ಕ್ಷೇತ್ರ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಅಂತರರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಮೇ ಹದಿನಾಲ್ಕರಂದು ಯೋಗೋತ್ಸವ ಕಾರ್ಯಕ್ರಮ ನಡೆಯಲಿದೆ ಅಂತ ಶ್ರೀ ಚಂದ್ರವನ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿ ತಿಳಿಸಿದರು. ಪಟ್ಟಣದ ಹೊರವಲಯದಲ್ಲಿರುವ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಶ್ರೀ ತ್ರಿನೇತ್ರ ಸ್ವಾಮೀಜಿಯವರು, ಡಿಎಂಎಸ್ ಚಂದ್ರವನ ಆಶ್ರಮದ ಆವರಣದಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಬೆಂಗಳೂರು, ಶ್ರೀ ತ್ರಿನೇತ್ರ ಇಂಟರ್ನ್ಯಾಷನಲ್ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ, ಡಿಎಂಎಸ್ ಚಂದ್ರವನ ಆಶ್ರಮ ಶ್ರೀರಂಗಪಟ್ಟಣ ಮತ್ತು ಮೈಸೂರು ಬೃಂದಾವನ ಬಡಾವಣೆಯ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರದ ಸಂಯುಕ್ತಾಶ್ರಯದಲ್ಲಿ ಮೇ ಹದಿನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದರು. ಯೋಗೋತ್ಸವ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಉದ್ಘಾಟಿಸುತ್ತಾರೆ ಹಾಗೂ ಬೆಂಗಳೂರು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಎಸ್ ಅಹಲ್ಯ ಅವರು ಅಧ್ಯಕ್ಷತೆಯನ್ನ ವಹಿಸುತ್ತಾರೆ ಎಂದರು.
ಇದು ಕೇಂದ್ರದ ಮಂತ್ರಾಲಯ ಆಯುಷ್ ಮಂತ್ರಾಲಯದ ವತಿಯಿಂದ ನೂರು ಕಡೆ ಇಡೀ ಭಾರತದಲ್ಲಿ ಯೋಗೋತ್ಸವವನ್ನು ಆಚರಿಸಿ ಕಟ್ಟ ಕಡೆಯ ಜೂನ್ ಇಪ್ಪತ್ತೊಂದು ಇದು ಮುಗಿಯುವಂತ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಈಗಾಗಲೇ ಇವರೆಲ್ಲ ಮಾತಾಡಿದ ಪ್ರಕಾರ ಯೋಗ ಅನ್ನೋದು ಭಾರತ ದೇಶದ ಇತಿಹಾಸದ ಸಂಸ್ಕೃತಿಯಿಂದ ಭಾರತ ದೇಶದಲ್ಲಿ ಹುಟ್ಟಿದ ಯೋಗ ಇವತ್ತು ನೂರ ಎಪ್ಪತ್ತಾರು ರಾಷ್ಟ್ರಗಳಲ್ಲಿ ಇವತ್ತು ಯೋಗಕ್ಕೆ ಅಷ್ಟು ಮಾನ್ಯತೆಗಳನ್ನ ಇರುವಂಥದ್ದು ನೋಡಿ ಬಹಳ ಖುಷಿ ಆಗ್ತದೆ. ಅದರಲ್ಲೂ ಸಹ ವಿಶ್ವ ಯೋಗ ದಿನಾಚರಣೆಯನ್ನ ಕೊಡುವಂತ ಒಂದು ನಿಟ್ಟು ಭಾರತ ದೇಶಕ್ಕೆ ಸಿಕ್ತಲ್ಲ ಅನ್ನೋದು ಒಂದು ಸೌಭಾಗ್ಯ. ಸಂಸ್ಕೃತಿಲಿ ಯೋಗ ಇತ್ತು. ಇವತ್ತು ಬಹುಶಃ ಇಂಥ ಯೋಗಶಾಸ್ತ್ರ ಏನಿದೆ ಅಂತ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಆರೋಗ್ಯವಾಗಿ ಬದುಕಲಿಕ್ಕೆ ಏನು ಅಂತ ತಿಳಿಸಿರೋದು ಯೋಗ. ಪ್ರತಿಯೊಬ್ಬ ಮನುಷ್ಯ ಬದುಕುವ ರೀತಿ ನೀತಿಯನ್ನ ಕಲಿಸಿರೋದು ಯೋಗ. ಈ ಯೋಗವನ್ನ ಕಲ್ತ್ರೆ ಅವನ ಯೋಗ್ಯತೆ ಹೆಚ್ಚಾಗುವಂಥದ್ದಕ್ಕೆ ಒಂದು ಶಾಸ್ತ್ರ ಬೇಕು, ಅದು ಯೋಗಶಾಸ್ತ್ರ. ಮನುಷ್ಯನಲ್ಲಿ ಹೇಗೆ ಅಂತಂದ್ರೆ ಈಗ ಬೇರೆ ಯಾವ ಶಿಕ್ಷಣದಲ್ಲೂ ಸಹ ಒಬ್ಬ ಮನುಷ್ಯ ಹೆಂಗ್ ಬದುಕಬೇಕು, ಹೇಗೆ ಆಹಾರ ತಗೋಬೇಕು, ಹೇಗೆ ಧ್ಯಾನ ಮಾಡಬೇಕು, ಹೇಗೆ ಉಸಿರಾಟವನ್ನ ಆಡ್ಬೇಕು, ಪ್ರತಿ ಒಂದನ್ನು ತಿಳಿಸಿರುವಂತ ಶಾಸ್ತ್ರ ಬೇರೆ ಯಾವ ಶಾಸ್ತ್ರದಲ್ಲೂ ಇಲ್ಲ, ಅದು ಯೋಗ ಶಾಸ್ತ್ರದಲ್ಲಿದೆ. ಆ ಯೋಗ ಶಾಸ್ತ್ರವನ್ನ ಇಟ್ಕೊಳ್ತು ಅಂತಂದ್ರೆ ಮನುಷ್ಯ ಬಹುಶಃ ಆರೋಗ್ಯವಾಗಿ ಬಲಿಷ್ಠವಾಗಿ ಬದುಕಲಿಕ್ಕೆ ಒಂದು ಔಷಧಿ ಅಂತ ಅಂದ್ರೆ ಅದು ಯೋಗ ಶಾಸ್ತ್ರದ ಔಷಧಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆ ಶಾಸ್ತ್ರ ಬರೀ ಒಬ್ಬರಲ್ಲಿ ಇಡೋದು ಬೇಡ, ಪ್ರತಿಯೊಬ್ಬರಿಗೂ ಹಂಚೋಣ. ಪ್ರತಿ ಒಂದು ದೇಶನೂ ಸಹ ವಿಶ್ವದಲ್ಲಿ ಎಲ್ಲರೂ ಆರೋಗ್ಯವಂತರಾಗ್ಲಿ ಅನ್ನೋದೇ ಯೋಗಶಾಸ್ತ್ರದ ಮೂಲ ಉದ್ದೇಶವಾಗಿದೆ ಅಂತ ಈ ಸಂದರ್ಭ.